R M S ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತಾರು. ಆರ್ ಎಂ ಎಸ್ ಎಂದರೆ ರಾಷ್ಟ್ರೀಯ ಮಿಲಿಟರಿ ಶಾಲೆ. ಇದು ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆಯ ಅಡಿಯಲ್ಲಿ ನಡೆಯುವ ಕೋ ಎಜುಕೇಷನ್ ಸಿ ಬಿ ಎಸ್ ಸಿ ಶಿಕ್ಷಣ ಹೊಂದಿರುವ ವಸತಿ ಸಹಿತ ಶಾಲೆಯಾಗಿದೆ. ಇಲ್ಲಿ ಆರರಿಂದ ಹನ್ನೆರಡನೆಯ ತರಗತಿಯವರೆಗೆ ವಿದ್ಯಾರ್ಥಿಗಳಿಗೆ ಮಿಲಿಟರಿ ಟ್ರೈನಿಂಗನ್ನು ನೀಡಲಾಗುತ್ತದೆ. ಇದರಿಂದ ವಿದ್ಯಾರ್ಥಿಗಳು ಆರ್ಮಿ, ನೇವಿ, ಏರ್ಫೋರ್ಸ್ನಂತಹ ಆಫೀಸರ್ ಟ್ರೈನಿಂಗ್ ಅಕಾಡೆಮಿಗಳಿಗೆ ಪ್ರವೇಶ ಪರೀಕ್ಷೆಗೆ ತಯಾರಾಗುತ್ತಾರೆ. ಈ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಬಗ್ಗೆ ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಇದು Vikas Navodaya Sainik ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಮೊದಲನೆಯದಾಗಿ ಪರೀಕ್ಷಾ ದಿನಾಂಕ. ಪ್ರವೇಶ ಪರೀಕ್ಷೆಯು ಡಿಸೆಂಬರ್ ಎರಡನೇ ಅಥವಾ ಮೂರನೇ ವಾರದಲ್ಲಿ ನಡೆಯುವ ಸಂಭಾವನೆ ಉಂಟು. ಮುಂದೆ ಪರೀಕ್ಷಾ ಮಾಧ್ಯಮವನ್ನು ನೋಡಿದಾಗ ಪ್ರಶ್ನೆ ಪತ್ರಿಕೆಯು ಇಂಗ್ಲಿಷ್ ಮಾಧ್ಯಮದಲ್ಲಿ ನೀಡಲಾಗುತ್ತದೆ. ಪರೀಕ್ಷಾ ಸಮಯವನ್ನು ನೋಡಿದಾಗ ಪ್ರವೇಶ ಪರೀಕ್ಷೆಯು ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲ ಪ್ರವೇಶ ಪರೀಕ್ಷೆ ನಡೆಯಲಾಗುತ್ತದೆ. ಈ ಪ್ರವೇಶ ಪರೀಕ್ಷೆಗೆ ನಾವು ಆನ್ಲೈನ್ ತರಬೇತಿಯನ್ನು ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸಸ್ ಪ್ಲೇಸ್ಟೋರಿನಲ್ಲಿ ಲಭ್ಯ, ಇದರಲ್ಲಿ ನೀಡಲಾಗುತ್ತದೆ. ಈ ಆನ್ಲೈನ್ ಕ್ಲಾಸಿಗಾಗಿ ಕೂಡಲೇ ಸಂಪರ್ಕಿಸಿ triple eight four eight double one four nine ಸಿಕ್ಸ್ಗೆ. ಮುಂದೆ ಪ್ರಶ್ನೆಗಳು ಅಂದರೆ ಈ ಪ್ರವೇಶ ಪರೀಕ್ಷೆಯನ್ನು ಬಹು ಆಯ್ಕೆ ಪ್ರಶ್ನೆಗಳ ಮೂಲಕ ನಡೆಸಲಾಗುತ್ತದೆ. ಪರೀಕ್ಷೆಯ ವಿಧಾನವನ್ನು ನೋಡಿದಾಗ ಆರನೇ ತರಗತಿಗೆ ಪ್ರವೇಶಕ್ಕಾಗಿ ಒ ಎಂ ಆರ್ ಉತ್ತರ ಪತ್ರಿಕೆಗಳ ಮೇಲೆ ಪೇಪರ್ ಪೆನ್ಸಿಲ್ ಅಂದರೆ O M R sheet provide ಮಾಡಲಾಗುತ್ತದೆ. ಇದರ ಮೇಲೆ ಅವರು ನಮ್ಮ ಅಂದರೆ ವಿದ್ಯಾರ್ಥಿಗಳು ಆಯ್ಕೆಗಳನ್ನು ನಮೂದಿಸಬೇಕಾಗುತ್ತದೆ. ಮುಂದೆ ನೋಡಿದಾಗ ಪ್ರಶ್ನೆ ಪತ್ರಿಕೆಯ ರಚನೆ ಮತ್ತು ಸಂಯೋಜನೆ. ಪ್ರಶ್ನೆ ಪತ್ರಿಕೆಯು ಒಟ್ಟಾಗಿ ನಾಲ್ಕು ಭಾಗಗಳಲ್ಲಿ ವಿಂಗಡಿಸಲಾಗುತ್ತದೆ. ಒಂದನೇ ಭಾಗ ಇಂಗ್ಲಿಷ್, ಇದು ಐವತ್ತು ಪ್ರಶ್ನೆಗಳು ಇರುತ್ತವೆ, ಐವತ್ತು ಅಂಕಗಳು. ಎರಡನೆಯ ಭಾಗ ಜಿ ಕೆ ಜನರಲ್ ನಾಲೆಜ್, ಇದರಲ್ಲಿಯೂ ಸಹ ಐವತ್ತು ಪ್ರಶ್ನೆಗಳು, ಐವತ್ತು ಅಂಕ. ಮೂರನೆಯ ಭಾಗ ಇಂಟೆಲಿಜೆನ್ಸ್, ಇದರಲ್ಲೂ ಸಹ ಐವತ್ತು ಪ್ರಶ್ನೆ, ಐವತ್ತು ಅಂಕ. ನಾಲ್ಕನೆಯ ಭಾಗ ಮೆಥಮೆಟಿಕ್ಸ್, ಇದರಲ್ಲಿಯೂ ಸಹ ಐವತ್ತು ಪ್ರಶ್ನೆ, ಐವತ್ತು ಅಂಕಗಳು. ಒಟ್ಟಾಗಿ ಎರಡುನೂರು ಪ್ರಶ್ನೆ, ಎರಡುನೂರು ಅಂಕಗಳಿಗೆ ನಡೆಯುವ ಈ ಪ್ರವೇಶ ಪರೀಕ್ಷೆ ಆಗಿರುತ್ತದೆ. ಈ ಪ್ರವೇಶ ಪರೀಕ್ಷೆಗೆ ತಿಳಿಸಿದ ಹಾಗೆ ನಾವು ಆನ್ಲೈನ್ ತರಬೇತಿ ಡೈಲಿ ಲೈವ್ ಕ್ಲಾಸಸ್ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸ್ನಲ್ಲಿ. ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ online ತರಬೇತಿಗಾಗಿ. ಧನ್ಯವಾದಗಳು.